ಶಾಸಕರಾಗಿರ್ತಕ್ಕಂಥ ಸಿ ಟಿ ರವಿಯವರ ವಿರುದ್ಧ ಏನು ಪಿತೂರಿ ನಡೆದಿತ್ತು, ಅವರನ್ನ ಹತ್ತೊಂಬತ್ತನೆಯ ತಾರೀಕು ಸಂಜೆ ಪೊಲೀಸ್ನವರು ದೌರ್ಜನ್ಯ ಮಾಡಿ ಅರೆಸ್ಟ್ ಮಾಡಿ ಹಿಂಸಿಸಿ ಖಾನಾಪುರ ಸ್ಟೇಷನ್ಗೆ ತೆಗೆದುಕೊಂಡು ಹೋಗಿ ಮಧ್ಯರಾತ್ರಿಯವರೆಗೆ ಅರೆಸ್ಟ್ ಮಾಡಿದ್ದೇವಾ ಇಲ್ವಾ, ಏನು ಕಾರಣಕ್ಕೆ ಮಾಡಿದ್ದೇವೆ ಎಂತಕ್ಕಂಥ ಯಾವುದೇ ವಿಚಾರವನ್ನ ಬಹಿರಂಗಪಡಿಸದೆ ಕೊನೆಗೆ ಅವರನ್ನ ನಮ್ಗೆ ಯಾರಿಗೂ ಸಿಗಿಸದೇ ರೀತಿಯಲ್ಲಿ ಒಂದು ಸ್ಕಾರ್ಪಿಯೋ ವ್ಯಾನ್ ನಲ್ಲಿ ಹಾಕೊಂಡು ಸುಮಾರು ನಾಲ್ಕು ಜಿಲ್ಲೆಗಳಲ್ಲಿ ಸುತ್ತಾಡಿಸಿ ಕಬ್ಬಿನ ಗದ್ದೆಗಳಿಗೆ ಕರ್ಕೊಂಡು ಹೋದ್ರು, ಕ್ರಷರ್ ನಡೆಸ್ತಕ್ಕಂಥ ಜಾಗಕ್ಕೆ ಕರ್ಕೊಂಡು ಹೋದ್ರು. ಎಲ್ಲ ಯಾವ ಕಾರಣಕ್ಕೆ ಮಾಡಿದ್ದೀವಿ ಅಂತ ಇದುವರೆಗೂ ಕೂಡ ತಿಳಿಸಿಲ್ಲ. ಆದ್ರೆ ಅವರಿಗೆ ಅಪಾಯ ಇದೆ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ನಮ್ಮ ಎಲ್ಲ ಹೋರಾಟ ಆಯ್ತು. ಜೊತೆಗೆ ಕೋರ್ಟ್ನಲ್ಲಿ ನಾವು ವಾದ ಮಾಡಿ ಅವರನ್ನ ಬಿಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂತು. ಈ ಎಲ್ಲ ವಿಚಾರಗಳಿಂದ ಮನವರಿಕೆ ಮಾಡಿಕೊಡ್ಲಿಕ್ಕೆ ಗೌರವಾನ್ವಿತ ಘನತೆವೆತ್ತ ರಾಜ್ಯಪಾಲರನ್ನ ಇವತ್ತು ನಾವು ನಿಯೋಗವಾಗಿ ಭೇಟಿಯಾಗಿದ್ದೇವೆ. ಅವರಿಗೆ ಎಲ್ಲ ವಿಚಾರಗಳನ್ನ ಮನವರಿಕೆ ಮಾಡಿಕೊಂಡಿದ್ದೇವೆ. ಸೂಕ್ತ ಕ್ರಮ ಜರುಗಿಸಬೇಕು ಮತ್ತು ಅವರಿಗೆ ರಕ್ಷಣೆ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿದ್ದೇವೆ. ನಾವು ನ್ಯಾಯಯುತವಾಗಿ ಯಾವ ಹೋರಾಟ ಮಾಡಬೇಕು ಮತ್ತು ಸರ್ಕಾರದ ವಿರುದ್ಧ ಯಾವ ರೀತಿ ನಾವು ಹೋರಾಟ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಮುಖಂಡರುಗಳೆಲ್ಲರೂ ಸೇರಿ ಚರ್ಚೆ ಮಾಡ್ಕೊಂಡಿದ್ದೇವೆ. ಮತ್ತು ಡಿ ಜಿ ಅವರನ್ನು ಕೂಡ ಭೇಟಿ ಮಾಡ್ತಕ್ಕಂಥದ್ದು ಮತ್ತು ಸೆಕ್ರೆಟರಿ ಆಗಿರ್ತಕ್ಕಂಥ ಮಹಾಲಕ್ಷ್ಮಿ ಅವರನ್ನು ಕೂಡ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸರ್ಕಾರ ಇವತ್ತು ಒಬ್ಬ ಶಾಸಕರನ್ನ ಯಾವ ರೀತಿ ನಡೆಸ್ಕೊಳ್ಬೇಕು ಅನ್ನೋದನ್ನ ಅವರು ಅದು ತದ್ವಿರುದ್ಧವಾಗಿ ನಡೆಸ್ಕೊಂಡಿದ್ದಾರೆ.
ಅವರ ಹಕ್ಕುಚ್ಯುತಿಯಾಗಿದೆ. ಈ ಎಲ್ಲ ವಿಚಾರಗಳನ್ನ ಇಟ್ಟು ನಾವಿವತ್ತು ಗವರ್ನರ್ ಬಳಿಯಲ್ಲೂ ಕೂಡ ನಮ್ಮ ಆ ಅಹವಾಲನ್ನ ಸಲ್ಲಿಸಿದ್ದೇವೆ. ಸೂಕ್ತ ಕ್ರಮದ ಭರವಸೆಯನ್ನು ಕೂಡ ಅವರು ನಮಗೆ ಕೊಟ್ಟಿದ್ದಾರೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.